ದೊಡ್ಡಬಳ್ಳಾಪುರದಲ್ಲಿ ಆಯೋಜಿಸಿದ್ದ ಕೋಳಿಗಳ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ವೆಂಕಟಾಚಲ, ಕಳೆದ ವರ್ಷ ಎಂಟುನೂರು ಕೋಳಿಗಳ ವಿತರಣೆ ಮಾಡಲಾಗಿತ್ತು. ಸಂಸ್ಥೆಯಲ್ಲಿ ಸ್ವರ್ಣಧಾರ ರಾಜ ಎರಡು, ಗಿರಿರಾಜ ಸೇರಿದಂತೆ ಹಲವು ಕೋಳಿಗಳಿವೆ. ಗ್ರಾಮೀಣ ಭಾಗದಲ್ಲಿ ಪಶು ಸಂಗೋಪನೆ ಜೊತೆಗೆ ಕೋಳಿ ಸಾಕಾಣಿಕೆ ಮಾಡಬೇಕು. ಸುಧಾರಿತ ಕೋಳಿಗಳ ಸಾಕಾಣಿಕೆ ಮಾಡಿದರೆ ಆರ್ಥಿಕಾಭಿವೃದ್ಧಿ ಸಾಧ್ಯ ಎಂದರು. ಪಶು ವೈದ್ಯಕೀಯ ಪರಿಷತ್ ಅಧ್ಯಕ್ಷ ಇಂದ್ರೇಶ್ ಮಾತನಾಡಿ, ಹೆಬ್ಬಾಳದ ಪಶು ವೈದ್ಯಕೀಯ ಕಾಲೇಜು ಆವರಣದಲ್ಲಿ ರೈತರಿಗಾಗಿ ಕನಿಷ್ಠ ಮೊತ್ತದಲ್ಲಿ ಉತ್ತಮ ಗುಣಮಟ್ಟದ ಸಾಕಾಣಿಕೆ ಕೋಳಿಗಳನ್ನು ಪ್ರತಿ ಶುಕ್ರವಾರ ನೀಡಲಾಗುವುದು. ನೂರಕ್ಕೂ ಹೆಚ್ಚು ಕೋಳಿಗಳ ಬೇಡಿಕೆ ಇದ್ದಲ್ಲಿ ಒಂದು ವಾರದ ಮುಂಚೆ ತಿಳಿಸಿದರೆ ಸರಬರಾಜು ಮಾಡಲಾಗುವುದು ಎಂದರು.
ಒಂದು ನೂರು ಊರು ತಗೊಂಡು ಅಲ್ಲಿ ಈ ಯೋಜನೆಯನ್ನ ಎಲ್ಲ ರೈತ ಬಾಂಧವರಿಗೆ ತರಿಸ್ಬೇಕು ಅಂತ ನಿರ್ಧಾರ ಮಾಡಿದ್ವಿ. ಆ ಕಾರಣದಿಂದ ಕಳೆದ ಬಾರಿ ಸುಮಾರು ಒಂದು ಏಳ್ನೂರರಿಂದ ಎಂಟುನೂರು ಬರ್ಡ್ಸ್ ನ ವಿತರಣೆ ಮಾಡಿದ್ವಿ. ಪಂಚಾಯತಿಯ ಪ್ರತಿ ಊರಿನ ಗ್ರಾಮಸ್ಥರು, ರೈತರು, ಹೆಚ್ಚಾಗಿ ಮಹಿಳೆಯರು ಆ ಕಾರ್ಯಕ್ರಮ ಭಾಗವಹಿಸಿದ್ರು. ಆ ಉತ್ಸಾಹ ಮತ್ತು ಪ್ರೋತ್ಸಾಹದ ನಮ್ಮಲ್ಲಿ ಇನ್ನೂ ಹೆಚ್ಚಾದ ಕಾರಣ ಈ ಬಾರಿ ನಮ್ಮ ಪಂಚಾಯತಿಲಿ ಇದು ನಮ್ಮೂರಲ್ಲಿ, ನಮ್ಮ ಊರು ಆಕ್ಚುಲಿ ನನ್ನ ಒಡ್ರಳ್ಳಿ, ಅಲ್ಲಿ ಮಾಡಬೇಕು ಅಂತ ಬಹಳ ನಿಶ್ಚಯ ಮಾಡಿದ್ರಿ.
ಗ್ರಾಮಾಂತರ ಭಾಗದಲ್ಲಿ ಜನತೆ ಒಂದು ಮನೆಯಲ್ಲಿ ಹತ್ತು ಕೋಳಿಗಳನ್ನು ಸಾಕಾಣಿಕೆ ಮಾಡಿದರೆ ತಿಂಗಳಿಗೆ ಕನಿಷ್ಠ ಇನ್ನೂರು ಮೊಟ್ಟೆಗಳಾಗುತ್ತವೆ. ಇಂದಿನ ಮಾರುಕಟ್ಟೆ ಬೆಲೆಗೆ ಹೋಲಿಸಿದರೆ ಎರಡ್ ಸಾವಿರದ ಐನೂರರಿಂದ ಮೂರು ಸಾವಿರ ಹಣ ಸಂಪಾದನೆ ಮಾಡಬಹುದು. ಇದು ಹನಿ ಹನಿ ಕೂಡಿದರೆ ಹಳ್ಳ ಎಂಬಂತೆ ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಪಾದನೆ ಮಾಡಬಹುದು ಎಂದರು. Mahesh, C T V news, Doddaballapura.